ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ N R I corner. ಇದು ಡಿಸೆಂಬರ್ ಕೊನೆಯ ವಾರದ ಮೆಗಾ ಸುದ್ದಿ ಸಂಚಿಕೆ. ಹೊಸ ವರ್ಷಕ್ಕೆ ಕಾಲಿಡೋಕು ಮುನ್ನ ಎನ್ ಆರ್ ಐಗಳಿಗೆ ಇಂಪಾರ್ಟೆಂಟ್ ಸುದ್ದಿಯ ಸುರಿಮಳೆನೇ ಆಗಿದೆ. ಅಮೆರಿಕದಲ್ಲಿ ಇನ್ಮುಂದೆ ಲಾಟರಿಗಿಂತ ನಿಮ್ಮ ಸಂಬಳವೇ ಮುಖ್ಯ ಆಗುತ್ತೆ. H one B ವೀಸಾ ತಗೊಳ್ಳೋಕೆ ಕಮ್ಮಿ ಸಂಬಳ ಇರೋರಿಗೆ H one B ವೀಸಾ ಸಿಗೋದು ಡೌಟ್. ಇತ್ತ ಕುವೈತ್ ಸರ್ಕಾರ ವೀಸಾ ನಿಯಮಗಳನ್ನ ಬ್ರಹ್ಮಾಸ್ತ್ರದಂತೆ ಪ್ರಯೋಗ ಮಾಡಿದೆ. ಶುಲ್ಕ ಏರಿಕೆ, ಫ್ಯಾಮಿಲಿ ಸ್ಪಾನ್ಸರ್ ರೂಲ್ಸ್ ಎಲ್ಲ ಚೇಂಜ್ ಮಾಡಿದೆ. ಇನ್ನೊಂದ್ ಕಡೆ ನ್ಯೂಜಿಲೆಂಡ್ನಿಂದ ಒಂದು ಸಿಹಿ ಮತ್ತು ಒಂದು ಕಹಿ ಸುದ್ದಿ ಇದೆ. ಭಾರತದ ಜೊತೆಗೆ ವ್ಯಾಪಾರ ಒಪ್ಪಂದ ಆಗಿರೋದ್ರಿಂದ ನಮ್ಮ ಅಡುಗೆಯವರಿಗೆ, ಯೋಗ ಟೀಚರ್ಸ್ಗೆ ಅಲ್ಲಿ ಬಂಪರ್ ಅವಕಾಶ. ಆದರೆ ಅದೇ ನ್ಯೂಜಿಲೆಂಡ್ ಇನ್ನೊಂದು ಕಡೆ ಮಗನಿಗೆ ಕಾಯಿಲೆ ಇದೆ ಅಂತ ಪೋಷಕರನ್ನ ಕೂಡ ದೇಶದಿಂದ ಎಲ್ಲರನ್ನ ಒಟ್ಟಿಗೆ ಹೊರ ಹಾಕೋಕೆ ಪ್ಲಾನ್ ಮಾಡಿದೆ ಸೇಮ್ ನ್ಯೂಜಿಲೆಂಡ್. ಇನ್ನು ಕೆನಡಾ ಕೂಡ ವಲಸೆ ನಿಯಮಗಳನ್ನು ಬಿಗಿ ಮಾಡ್ತಾ ಇದ್ರೆ, ಜಪಾನ್ನಲ್ಲಿ ಇನ್ನು ಮುಂದೆ ನಮ್ಮ PhonePe, Google pay work ಆಗುತ್ತೆ. Good news. So ಬನ್ನಿ ದೇಶ ವಿದೇಶದ ಎಲ್ಲ ಪ್ರಮುಖ ಸುದ್ದಿಯನ್ನ ಡೀಟೇಲ್ ಆಗಿ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ನಾವೀಗ ಮೊದಲಿಗೆ ಮುಖ್ಯಾಂಶಗಳನ್ನ ನೋಡ್ತಾ ಹೋಗೋಣ. ಅಮೆರಿಕ ವೀಸಾ ಕ್ರಾಂತಿ, H one B ವೀಸಾಗೆ ಇನ್ಮುಂದೆ ಲಾಟರಿಗಿಂತ ಸಂಬಳನೇ ಮಾನದಂಡ ಅಂತ ಮಾಡಿದ್ದಾರೆ. ಹೆಚ್ಚು ಸ್ಯಾಲ್ರಿ ಇರೋರಿಗೆ ಫಸ್ಟ್ ಪ್ರಿಫರೆನ್ಸ್. I T ಕಂಪನಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅಕ್ರಮವಾಗಿ ನೆಲೆಸಿರೋರು ತಾವೇ ತಾವಾಗಿ ದೇಶ ಬಿಟ್ಟು ಹೋದರೆ ಮೂರು ಸಾವಿರ ಡಾಲರ್ನ ಗಿಫ್ಟ್ ಅಥವಾ ಎಕ್ಸಿಸ್ಟ್ ಬೊನಾನ್ಸಾವನ್ನ Trump ಘೋಷಿಸಿದ್ದಾರೆ ಅಕ್ರಮ ವಲಸಿಗರಿಗೆ. ಇನ್ನು ಕುವೈತ್ ಹೊಸ ರೂಲ್ಸ್, ವಿಸಿಟ್ ವೀಸಾ ಶುಲ್ಕ ಹೆಚ್ಚಳ, ಪೋಷಕರನ್ನ ಕರೆಸ್ಕೊಳ್ಳೋಕೆ ವರ್ಷಕ್ಕೆ ಮುನ್ನೂರು ದಿನಾರ್ ಫೀಸ್, ಫ್ಯಾಮಿಲಿ ಸ್ಪಾನ್ಸರ್ ಮಾಡಬೇಕು ಅಂದರೆ ಕನಿಷ್ಠ ಸಂಬಳ ಲಿಮಿಟ್ ಫಿಕ್ಸ್ ಆಗಿದೆ. ಇನ್ನು New Zealand bumper offer, Bharat New Zealand ಮುಕ್ತ ವ್ಯಾಪಾರ ಒಪ್ಪಂದ ಎಫ್ ಟಿ ಎ ಫೈನಲ್, ಭಾರತೀಯ ವಿದ್ಯಾರ್ಥಿಗಳು, ಬಾಣಸಿಗರು, ಯೋಗ ಶಿಕ್ಷಕರಿಗೆ ವೀಸಾ ಸುಲಭ. ಆದರೆ ಆಟಿಸಂ ಮಗುವಿನ ಕಾರಣಕ್ಕೆ ಭಾರತೀಯ ಕುಟುಂಬಕ್ಕೆ ಗಡಿಪಾರಿನ ಭೀತಿ ಕೂಡ ಅಲ್ಲಿ ಕಾಡ್ತಾ ಇದೆ. ಇನ್ನು ಕೆನಡಾ ಬ್ರಹ್ಮಾಸ್ತ್ರ, ವಲಸೆ ಅರ್ಜಿಗಳನ್ನು ಸ್ಥಗಿತಗೊಳಿಸೋಕೆ ಸರ್ಕಾರಕ್ಕೆ ಹೊಸ ಪವರ್, ಬಿಲ್ ಸಿ ಟ್ವೆಲ್. ಇತ್ತ ಟೊರೊಂಟೊದಲ್ಲಿ ಇಬ್ಬರು ಭಾರತೀಯ ವಿದ್ಯಾರ್ಥಿಗಳ ದುರಂತ ಸಾವು. ಇನ್ನು ಗಲ್ಫ್ ಅಪ್ಡೇಟ್ಸ್ ನೋಡಿದ್ರೆ ಸೌದಿ ಹಾಗೂ ದುಬೈನಲ್ಲಿ ಮನೆ ಕೆಲಸದವರಿಗೆ ಡಿಜಿಟಲ್ ಸ್ಯಾಲರಿ ಕಡ್ಡಾಯ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೌದಿಯಿಂದ ಹನ್ನೊಂದು ಸಾವಿರ ಭಾರತೀಯರ ಗಡಿಪಾರಿನ ವಿಚಾರ ಕೂಡ ಇದೆ. ಹಾಗೆ ಫಿನಾನ್ಸ್ ಮತ್ತು ಟೆಕ್ನಲ್ಲಿ ಜಪಾನ್ನಲ್ಲಿ ಇನ್ಮುಂದೆ ನಡೆಯುತ್ತೆ ಭಾರತದ U P I. N R ಐಗಳು ಭಾರತದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸೋದು ಕೂಡ ಯಾಕೆ ಮುಖ್ಯ, ತಜ್ಞರ ಸಲಹೆ ಏನು, ಎಲ್ಲವನ್ನ ನಾವು ನೋಡ್ತಾ ಹೋಗೋಣ. ಈಗ ಡೀಟೇಲ್ ಆಗಿ ನಿಧಾನಕ್ಕೆ ಎಲ್ಲ ಗಮನ ಕೊಟ್ಟು ನೋಡ್ತಾ ಹೋಗೋಣ. ಈ ವಾರದ ಅತಿ ದೊಡ್ಡ ಸುದ್ದಿ ಎಂದಿನಂತೆ ಅಮೆರಿಕದಿಂದ ಬಂದಿದೆ. Trump ಇದ್ಮೇಲೆ ದೊಡ್ಡ ಸುದ್ದಿ ಕೂಡ ಬರಲೇಬೇಕಲ್ವಾ? ಸೊ ವೀಸಾ ವ್ಯವಸ್ಥೆಯಲ್ಲಿ ಅಮೂಲಾಗ್ರ ಬದಲಾವಣೆ. ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಅಮೆರಿಕದ homeland security H one B visa ನಿಯಮಗಳಲ್ಲಿ ದೊಡ್ಡ ತಿದ್ದುಪಡಿ ತಂದಿದೆ. ಇಷ್ಟು ದಿನ H one B ವೀಸಾ ಪಡ್ಕೊಳ್ಳೋಕೆ ಲಾಟರಿ ಸಿಸ್ಟಮ್ ಇತ್ತು, ಅಂದ್ರೆ ಅದೃಷ್ಟ ಇದ್ರೆ ಸಿಗ್ತಾ ಇತ್ತು. ಆದ್ರೆ ಇನ್ ಮುಂದೆ ಹಾಗಾಗಲ್ಲ. ಹೊಸ ನಿಯಮದ ಪ್ರಕಾರ ಯಾರು ಹೆಚ್ಚು ಸ್ಕಿಲ್ ಹೊಂದಿರ್ತಾರೋ ಮತ್ತು ಯಾರಿಗೆ ಹೆಚ್ಚು ಸಂಬಳ ಸ್ಯಾಲ್ರಿ ಇರುತ್ತೋ ಅವರಿಗೆ ಮೊದಲ ಆದ್ಯತೆ. ಈ ನಿಯಮ ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೇಳರ H-1B ನೋಂದಣಿಗೆ ಅನ್ವಯ ಆಗುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ? ಇಲ್ಲಿ ನಾಲ್ಕು ಹಂತದ ಸಂಬಳ ಲೆವೆಲ್ ಮಾಡ್ತಾರೆ. ಹೈಯೆಸ್ಟ್ ಸ್ಯಾಲ್ರಿ ಇರೋ ಲೆವೆಲ್ ಫೋರ್ ನಲ್ಲಿ ಲಾಟ್ರಿಯಲ್ಲಿ ನಾಲ್ಕು ಎಂಟ್ರಿ ಸಿಗುತ್ತೆ. ಅದೇ ಕಡಿಮೆ ಸಂಬಳ ಇರೋ ಲೆವೆಲ್ ಒನ್ ಅವರಿಗೆ ಒಂದೇ ಎಂಟ್ರಿ. ಸೊ ಹೆಚ್ಚು ಸಂಬಳ ಇದ್ರೆ ಅಮೆರಿಕದ H one B visa chances ಜಾಸ್ತಿ. ಯಾಕೆ ಹಿಂಗೆ Trump ಗೆ ಏನು ಪ್ರಾಬ್ಲಮ್ ಕಮ್ಮಿ ಸಂಬಳ ತಗೊಳ್ಳೋರ್ ಮೇಲೆ? ಏನು ಅಂದ್ರೆ ಕಮ್ಮಿ ಸಂಬಳಕ್ಕೂ ಕೂಡ ಹೊರರಾಷ್ಟ್ರದ ಕೆಲಸಗಾರರನ್ನ ನೇಮಿಸ್ಕೊಳ್ತಿದ್ದಾರೆ, ಅದನ್ನು ತಡಿಬೇಕು ಅಂತ Trump ಈ ಕೆಲಸ ಮಾಡಿರೋದು. ಆದ್ರೆ ಭಾರತದ I T ಒಕ್ಕೂಟ ನ್ಯಾಸ್ಕಾಮ್ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಈ ರೂಲ್ಸ್ ಬಂದ್ರೆ ಹೊಸದಾಗಿ ಗ್ರಾಜ್ಯುಯೇಟ್ ಆಗೋ ಫ್ರೆಷರ್ಸ್ಗೆ ಮತ್ತು ಸ್ಟಾರ್ಟ್ಅಪ್ಗಳಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಇದನ್ನ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಮುಂದೂಡಿಕೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಭಾರತದ ಮೂರು ಲಕ್ಷ ಟೆಕ್ಕಿಗಳು ಅಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ. ಅವರ ಭವಿಷ್ಯಕ್ಕೆ ತುಂಬಾ ಆತಂಕ ಬಂದು ಕಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಟ್ವೆಂಟಿ ಟ್ವೆಂಟಿ ಏಯ್ಟ್ ತನಕ ಪ್ಲೀಸ್ ಪೋಸ್ಟ್ಪೋನ್ it ಅನ್ನೋ ರಿಕ್ವೆಸ್ಟ್ ಈಗ ಹೋಗಿದೆ ನ್ಯಾಸ್ಕಾಮ್ನಿಂದ. ಮತ್ತೊಂದ್ ಕಡೆ ಡಿಸೆಂಬರ್ ಹದಿನೈದರಿಂದ ವೀಸಾ ಸಂದರ್ಶನಕ್ಕೆ ಬರೋರ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ಚೆಕ್ ಮಾಡೋದ್ರಿಂದ ಹಿಡಿದು ಭಾರತದಲ್ಲಿ ನಡಿಬೇಕಾಗಿದ್ದ ಎಷ್ಟೋ ಇಂಟರ್ವ್ಯೂಗಳು ಕ್ಯಾನ್ಸಲ್ ಆಗಿವೆ. ಇದರ ಬಗ್ಗೆ ಭಾರತ ಸರ್ಕಾರ ಕೂಡ ಕಳವಳ ವ್ಯಕ್ತಪಡಿಸಿದೆ. ಜೊತೆಗೆ ಇನ್ನೊಂದು ಸಮಸ್ಯೆ ಅಂದರೆ ರಜಾ ದಿನಗಳು. ಕ್ರಿಸ್ಮಸ್ ಪ್ರಯುಕ್ತ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಅಮೆರಿಕದ ರಾಯಭಾರ ಕಚೇರಿಗಳು ಬಂದಾಗಿದ್ವು. ಇದರಿಂದ ವೀಸಾ ಬ್ಯಾಕ್ಲಾಗ್ ಇನ್ನಷ್ಟು ಹೆಚ್ಚಾಗಿವೆ. ಸೊ ನೀವೇನಾದರೂ ಇಂಟರ್ವ್ಯೂಗೆ ಕಾಯ್ತಾ ಇದ್ರೆ ಪ್ರತಿದಿನ ನಿಮ್ಮ ಇಮೇಲ್ ಚೆಕ್ ಮಾಡ್ತಾ ಇರಿ. ಏನೋ ಅಮೆರಿಕದಿಂದ ವಾಪಸ್ ಬಂದ ಭಾರತೀಯ ದಂಪತಿಯ ಸ್ಟೋರಿ ಒಂದು ವೈರಲ್ ಆಗಿದೆ. ಅಮೆರಿಕದಲ್ಲಿ ತಿಂಗಳಿಗೆ ಒಂದು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿನ ಇನ್ಶೂರೆನ್ಸ್ ಕಟ್ಟಿದ್ರೂ ಕೂಡ ಚಿಕಿತ್ಸೆಗೆ ಕೈಯಿಂದ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಯ್ತು. ತಜ್ಞರು ಏನ್ ಹೇಳ್ತಾರೆ ಗೊತ್ತಾ? ನೀವು ಎನ್ ಆರ್ ಐ ಆಗಿದ್ರೂ ಕೂಡ ಭಾರತದ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ಗಳನ್ನ ಮಾಡಿಸ್ಕೊಳ್ಳಿ ಅಂತ. ಯಾಕಂದ್ರೆ ನೀವು ವಾಪಸ್ ಬಂದ ತಕ್ಷಣ ಪಾಲಿಸಿ ತಗೊಂಡ್ರೆ ಅದು ಆಕ್ಟಿವ್ ಆಗೋಕೆ ಎರಡು ಮೂರು ವರ್ಷ ವೇಟಿಂಗ್ ಪೀರಿಯಡ್ ಇರುತ್ತೆ ಇಂಡಿಯನ್ ಇನ್ಶೂರೆನ್ಸ್. ಸೊ ಸ್ನೇಹಿತರೆ, ಕೆಲ ಸಮಯದಲ್ಲೇ ಭಾರತದಲ್ಲಿ ಬಂದು ಸೆಟಲ್ ಆಗೋ ಲೆಕ್ಕಾಚಾರ ಇದ್ರೆ ಅಥವಾ ಅರ್ಧ ವರ್ಷ ಅಲ್ಲಿ ಅರ್ಧ ವರ್ಷ ಇಲ್ಲಿ ಇರೋರಾಗಿದ್ರೆ ಇಂಡಿಯನ್ ಹೆಲ್ತ್ ಇನ್ಶೂರೆನ್ಸ್ ಕೂಡ ವೆರಿ ಇಂಪಾರ್ಟೆಂಟ್. ಅಥವಾ ಭಾರತದಲ್ಲಿ ಇರೋ ನಿಮ್ಮ ಪೇರೆಂಟ್ಸ್, ನಿಮ್ಮ ಎಲ್ಡರ್ಸ್, ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಎನ್ ಆರ್ ಐಗಳು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಡೋದು ತುಂಬ ತುಂಬ ಮುಖ್ಯ. ಮೆಡಿಕಲ್ ಎಮರ್ಜೆನ್ಸಿಗಳನ್ನು ಹ್ಯಾಂಡಲ್ ಮಾಡೋಕೆ ಫಿನಾನ್ಷಿಯಲಿ ಪ್ರಿಪೇರ್ಡ್ ಆಗಿರ್ತಾರೆ ಅವಾಗ ಫ್ಯಾಮಿಲಿಯವರು. ಭಾರತದಲ್ಲಂತೂ ಬೇರೆ ಬೇರೆ ವೆರೈಟಿ ಪಾಲಿಸಿಗಳು ಲಭ್ಯ ಇದಾವೆ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಅನ್ನ ಡೇ ಒನ್ ಇಂದಲೇ ಕವರ್ ಮಾಡುವಂತ ಆಪ್ಷನ್ ಇರೋ ಪಾಲಿಸಿಗಳು ಕೂಡ ಇದಾವೆ. ಎಂಟುನೂರಿಂದ ಸಾವಿರ ರೂಪಾಯಿಲೆಲ್ಲ, ರೂಪಾಯಿ ಡಾಲರ್ ಅಲ್ಲ, ಅಷ್ಟರಿಂದ ಆರಂಭ ಆಗುತ್ತೆ ಪ್ರೀಮಿಯಂ. ಜೊತೆಗೆ ಸ್ನೇಹಿತರೆ, ಭಾರತದಲ್ಲಿರೋ ಫ್ಯಾಮಿಲಿಯವರಿಗೆ ಅರ್ಜೆಂಟ್ ಆಗಿ ಮೆಡಿಕಲ್ ಹೆಲ್ಪ್ನ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಡೆಡಿಕೇಟೆಡ್ ರಿಲೇಶನ್ಶಿಪ್ ಮ್ಯಾನೇಜರ್ ಕೂಡ ಅವೈಲಬಲ್ ಇರ್ತಾರೆ. ತರ್ಟಿ ಮಿನಿಟ್ ಕ್ಲೇಮ್ ಸಪೋರ್ಟ್ ಅನ್ನ ಪೇರೆಂಟ್ಸ್ಗೆ ಅವ್ರು ನೀಡ್ತಾರೆ. ಹಾಗೆ ಜಿ ಎಸ್ ಟಿ ಕೂಡ ಭಾರತದಲ್ಲಿ ಝೀರೋ ಆಗಿದೆ.
ಜೊತೆಗೆ ಎನ್ ಆರ್ ಐಗಳು ಆನ್ಯುವಲ್ ಮೋಡ್ನಲ್ಲಿ ಪೇಮೆಂಟ್ ಮಾಡೋದನ್ನ ಆಪ್ಟ್ ಮಾಡಿಕೊಂಡ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ನ ಡಿಸ್ಕೌಂಟ್ ಕೂಡ ಸಿಗುತ್ತೆ ಎನ್ ಆರ್ ಇ ಅಕೌಂಟ್ ಮೂಲಕ ಪೇ ಮಾಡೋರಿಗೆ. Overall thirty five percent lower ಇದೆ ಈಗ ಇಂಟರ್ನ್ಯಾಷನಲ್ ಪ್ಲಾನ್ಸಿಗೆ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ. Health insurance plans N R ಐಗಳು ಅವರಿಗೆ ಅವ್ರ ಫ್ಯಾಮಿಲಿಯವರಿಗೆ ಬೈ ಮಾಡೋದಾದ್ರೆ ಸಿಂಪಲ್ ಆಗಿ ಆನ್ಲೈನಲ್ಲೇ ಬೈ ಮಾಡ್ಬೋದು. ನಿಮ್ಮ ಕನ್ವೀನಿಯನ್ಸ್ಗೆ ನಾವು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀವಿ. ಭಾರತದ ಎಲ್ಲ ಟಾಪ್ ಪ್ಲಾನ್ಗಳನ್ನು ಕಂಪೇರ್ ಮಾಡಿ ನೀವು ಕೂಡ ನಿಮ್ಮ ಪ್ಯಾರೆಂಟ್ಸ್ಗೆ, ನಿಮ್ಮ ಫ್ಯಾಮಿಲಿಯವರಿಗೆ, ಭಾರತದಲ್ಲಿರೋರಿಗೆ ಚೂಸ್ ಮಾಡ್ಬೋದು. ಜೊತೆಗೆ ನಿಮಗೂ ಕೂಡ ಭಾರತದಲ್ಲಿ ಹೆಚ್ಚಿನ ಟೈಮನ್ನು ಕಳೆಯುವಂಥ ಎನ್ ಆರ್ ಐ ನೀವು ಆಗಿದ್ರೆ ಅಥವಾ ಇನ್ನೇನು ಬಂದು ಇಲ್ಲಿ ಸೆಟ್ಲ್ ಆಗೋ ಲೆಕ್ಕಾಚಾರದಲ್ಲಿದ್ರೆ ನೀವು ಕೂಡ ಇದನ್ನ ಕನ್ಸಿಡರ್ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ನಲ್ಲಿದೆ. ಇನ್ ನೆಕ್ಸ್ಟ್ ಸ್ನೇಹಿತರೆ, Trump ಸರ್ಕಾರ ಒಂದು ಆಫರ್ ತಂದಿದೆ, ಎಕ್ಸಿಟ್ ಬೊನಾನ್ಸಾ ಅಂತ ಅನ್ಕೊಳ್ಳಿ ನೀವು ಇದನ್ನ. ಯಾರೆಲ್ಲ ಸ್ವಯಂ ಪ್ರೇರಿತವಾಗಿ ದೇಶ ಬಿಟ್ಟು ಹೊರಗೆ ಹೋಗ್ತಾರೆ ಅಕ್ರಮ ವಲಸಿಗರು, ಒಂದು ಸಾವಿರ ಡಾಲರ್ ಅಲ್ಲ ಈಗ ಮೂರು ಸಾವಿರ dollar Christmas offer, new year offer ಅಂತ ವ್ಯಾಪಾರ ಕೇಳಿದ್ದಾರೆ Trump. ದೇಶ ಬಿಟ್ಟು ಹೋಗ್ತೀರಾ, ದುಡ್ಡು ಕೊಡ್ತೀವಿ ಅಂತ. ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಡೆಡ್ ಲೈನ್. ಅಕ್ರಮ ವಲಸಿಗರಿಗೆ ಇದು, ಲೀಗಲ್ ಮೈಗ್ರೆಂಟ್ಸಿಗಲ್ಲ, ಇಲ್ಲಿಗಲ್ ಮೈಗ್ರೆಂಟ್ಸ್ಗೆ ಇದು. ನಿಮಗೆ ಫ್ಲೈಟ್ ಟಿಕೆಟ್ ಜೊತೆಗೆ ಈ ದುಡ್ಡು ಕೊಡ್ತೀವಿ ಎಕ್ಸ್ಟ್ರಾ ಅಂತ ಹೇಳಿದ್ದಾರೆ. ನೋಡಿ, ಆಫರ್ ಮುಗಿದ್ಮೇಲೆ offer closes soon thirty first, ಅದಾದ್ಮೇಲೆ ನಿಮ್ಮನ್ನ ಹುಡುಕಿ ಹುಡುಕಿ ಅರೆಸ್ಟ್ ಮಾಡ್ತೀವಿ, ಐದು ಪೈಸೆ ಕೊಡಲ್ಲ ಅನ್ನೋ ಬೆದರಿಕೆಯನ್ನ ಕೂಡ ಬಿಟ್ಟಿದ್ದಾರೆ. ಈಗ ಗಲ್ಫ್ ರಾಷ್ಟ್ರಗಳ ಕಡೆ ಹೋಗೋಣ. ವಿಶೇಷವಾಗಿ ಕುವೈತ್ ಸರ್ಕಾರ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಜಾರಿಗೆ ಬರುವಂತೆ ಹೊಸ ವೀಸಾ ನಿಯಮ ತಂದಿದೆ. ಇದು ಎನ್ ಆರ್ ಐಗಳ ಜೇಬಿಗೆ ಕತ್ತರಿ ಹಾಕೋದು ಗ್ಯಾರಂಟಿ. ಹೊಸ ದರಗಳು ಹೀಗಿವೆ. ಕುವೈತ್ ವಿಸಿಟ್ ವೀಸಾ ಪಡ್ಕೊಳ್ಳೋಕೆ ತಿಂಗಳಿಗೆ ಹತ್ತು ಕುವೈತಿ ದಿನಾರ್, ಸುಮಾರು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಇದು ಬಿಸ್ನೆಸ್, ಟೂರಿಸ್ಟ್, ಮೆಡಿಕಲ್ ಎಲ್ಲದಕ್ಕೂ ಅನ್ವಯ. ಇನ್ನು ಫ್ಯಾಮಿಲಿ ವಿಚಾರಕ್ಕೆ ಬಂದ್ರೆ ಹೆಂಡತಿ ಮಕ್ಕಳಿಗೆ ವಾರ್ಷಿಕ ಇಪ್ಪತ್ತು ದಿನಾರ್ ಚಾರ್ಜಸ್ ಇದ್ರೆ ತಂದೆ ತಾಯಿಯನ್ನ ಕರೆಸ್ಕೊಳ್ಳೋಕೆ ವರ್ಷಕ್ಕೆ ಬರೋಬ್ಬರಿ ಮುನ್ನೂರು ಕುವೈತಿ ದಿನಾರ್ ಕಟ್ಟಬೇಕು. ಇನ್ನು ಕಂಡೀಷನ್ಸ್ ಕೂಡ ಇದೆ. ನೀವು ಫ್ಯಾಮಿಲಿಯನ್ನ ಸ್ಪಾನ್ಸರ್ ಮಾಡಬೇಕು ಅಂದ್ರೆ ನಿಮ್ಮ ತಿಂಗಳ ಸಂಬಳ ಕನಿಷ್ಠ ಎಂಟುನೂರು ಕುವೈತಿ ದಿನಾರ್ ಇರಬೇಕು. ಒಂದು ವೇಳೆ ವೀಸಾ ಮುಗಿದ್ರು ಅಲ್ಲೇ ಇದ್ರೆ ಮೊದಲು ದಿನಕ್ಕೆ ಎರಡು ದಿನಾರ್, ಆಮೇಲೆ ದಿನಕ್ಕೆ ನಾಲ್ಕು ದಿನಾರ್ ಫೈನ್ ಹಾಕ್ತಾರೆ. ಸೊ ಕುವೈತ್ನಲ್ಲಿರೋರು ಈ ಬಗ್ಗೆ ಎಚ್ಚರ ವಹಿಸಿ ಕುವೈತ್ನಲ್ಲಿರೋ ಎಲ್ರಿಗೂ ಕೂಡ ಈ ಮಾಹಿತಿಯನ್ನ ಶೇರ್ ಮಾಡಿ ನೋಡೋಕೆ ಹೇಳಿ. ಏನೋ ಸೌದಿ ಅರೇಬಿಯಾದಲ್ಲಿ ಮನೆ ಕೆಲಸ ಮಾಡೋರಿಗೆ, ಡೊಮೆಸ್ಟಿಕ್ ವರ್ಕರ್ಸ್ಗೆ ಜನವರಿ ಇಪ್ಪತ್ತಾರರಿಂದ ಎಲೆಕ್ಟ್ರಾನಿಕ್ ರೂಪದಲ್ಲೇ ಸಂಬಳ ಕೊಡುವುದು ಕಡ್ಡಾಯ. ಅವ್ರ ಕೈಗೆ ಕ್ಯಾಶ್ ಪೇಮೆಂಟ್ ಮಾಡಂಗಿಲ್ಲ. ಮುಸಾನೆಡ್ ಪ್ಲಾಟ್ಫಾರ್ಮ್ ಮೂಲಕವೇ ದುಡ್ಡು ಹಾಕಬೇಕು. ಈಗ ಆಲ್ರೆಡಿ ಇದು ಒಂದು ಹಂತವಾಗಿ ಜಾರಿಗೆ ಬರ್ತಾ ಇದೆ. ಇನ್ನೊಂದು ಆತಂಕಕಾರಿ ವಿಚಾರ ಏನ್ ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಭಾರತೀಯರನ್ನ ಗಡಿಪಾರು ಮಾಡಿರೋ ರಾಷ್ಟ್ರ ಯಾವುದು? ಅಮೆರಿಕನ ಅಲ್ಲ, ಸೌದಿ ಅರೇಬಿಯಾ. ಒಂದೇ ವರ್ಷದಲ್ಲಿ ಹನ್ನೊಂದು ಸಾವಿರ ಜನರನ್ನ ಸೌದಿ ಅರೇಬಿಯಾ ಗಡಿಪಾರು ಮಾಡಿದೆ. ಕಾರಣ ಏನು? ಸೌದಿ ಅರೇಬಿಯಾ ತನ್ನ ಕಾರ್ಮಿಕ ಕಾನೂನುಗಳನ್ನ ಮತ್ತು ಕಫಾಲಾ ಸಿಸ್ಟಮ್ ಅನ್ನ ತುಂಬಾ ಸ್ಟ್ರಿಕ್ಟ್ ಮಾಡಿದೆ. ಅಲ್ಲಿ ಲೇಬರ್ ಚೆಕಿಂಗ್ ಮತ್ತು ಎನ್ಫೋರ್ಸ್ಮೆಂಟ್ ಜಾಸ್ತಿ ಆಗಿದೆ. ಸೊ ನೀವೇನಾದರೂ ಸೌದಿಗೆ ಹೋಗೋ ಪ್ಲಾನ್ ಮಾಡ್ತಾ ಇದ್ರೆ ಅಥವಾ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ವೀಸಾ ಮತ್ತು ವರ್ಕ್ ಪರ್ಮಿಟ್ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ.
ಏಜೆಂಟರನ್ನ ನಂಬಿ ಫೇಕ್ ವೀಸಾದಲ್ಲಿ ಮೋಸ ಹೋಗಬೇಡಿ ಸ್ನೇಹಿತರೆ. ಏನೋ ನ್ಯೂಜಿಲೆಂಡ್ನಿಂದ ಎರಡು ತದ್ವಿರುದ್ಧ ಸುದ್ದಿ. ಮೊದಲಿಗೆ ಗುಡ್ ನ್ಯೂಸ್ ನೋಡೋಣ. ಮುಕ್ತ ವ್ಯಾಪಾರ ಒಪ್ಪಂದ ಭಾರತದ ಜೊತೆಗೆ ಆಗಿದೆ. ಭಾರತ ನ್ಯೂಜಿಲೆಂಡ್ ಐತಿಹಾಸಿಕ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಫೈನಲ್ ಮಾಡ್ಕೊಂಡಿದ್ದಾರೆ. ಪಿಎಂ ನರೇಂದ್ರ ಮೋದಿ ಮತ್ತು New Zealand P M deal fix ಮಾಡ್ಕೊಂಡಿದ್ದಾರೆ. ಇದರಿಂದ ಭಾರತೀಯರಿಗೆ ಏನ್ ಲಾಭ? ನಮ್ಮ ಐದು ಸಾವಿರ ಸ್ಕಿಲ್ಡ್ ವರ್ಕರ್ಸ್ಗೆ ಟೆಂಪರರಿ ವೀಸಾ ಸಿಗುತ್ತೆ. I T, engineering ಜೊತೆಗೆ ಆಯುಷ್ ಡಾಕ್ಟರ್ಸ್, ಯೋಗ ಟೀಚರ್ಸ್, ಬಾಣಸಿಗರಿಗೂ ಶೆಫ್ಸ್ಗೂ ಅವಕಾಶ ಸಿಗುತ್ತೆ. ಭಾರತೀಯ ವಿದ್ಯಾರ್ಥಿಗಳಿಗೆ ಅನ್ಲಿಮಿಟೆಡ್ ವೀಸಾ ಮತ್ತು ಓದುವಾಗ ವಾರಕ್ಕೆ ಇಪ್ಪತ್ತು ಗಂಟೆ ಕೆಲಸ ಮಾಡೋ ಹಕ್ಕು ಕೂಡ ಸಿಗುತ್ತೆ. ಹಾಗೆ ನ್ಯೂಜಿಲೆಂಡ್ನಿಂದ ಭಾರತಕ್ಕೆ ಬರೋ ಹಂಡ್ರೆಡ್ ಪರ್ಸೆಂಟ್ ಸರಕುಗಳಿಗೆ ಬಟ್ಟೆ, ಲೆದರ್ ಇತ್ಯಾದಿ ಟ್ಯಾಕ್ಸ್ ಇರುವುದಿಲ್ಲ. ಇನ್ನು ಬ್ಯಾಡ್ ನ್ಯೂಸ್ ಏನು ಅಂತ ನೋಡಿದ್ರೆ ನ್ಯೂಜಿಲೆಂಡ್ನಿಂದ ಆಟಿಸಂ ಮಗುವಿನ ಗಡಿಪಾರು ಭೀತಿ. ಅಲ್ಲಿನ ಕಠಿಣ ನಿಯಮಕ್ಕೆ ಭಾರತೀಯ ಕುಟುಂಬವೊಂದು ಕಣ್ಣೀರು ಹಾಕ್ತಿದೆ. ಭಾರತ ಮೂಲದ ನಿತಿನ್ ಮಂಕಿಲ್ ಅನ್ನೋ ನರ್ಸ್ ನ್ಯೂಜಿಲೆಂಡ್ನಲ್ಲಿದ್ದಾರೆ. ಅವರ ಐದು ವರ್ಷದ ಮಗಂಗೆ ಆಟಿಸಂ ಸಮಸ್ಯೆ ಇದೆ. ನಿಮ್ಮ ಮಗನ ಆರೋಗ್ಯದಿಂದ ಅಂದ್ರೆ ಅನಾರೋಗ್ಯದಿಂದ ನಮ್ಮ ದೇಶದ ಬೊಕ್ಕಸಕ್ಕೆ ಹೊರೆಯಾಗುತ್ತೆ ಅಂತ ಹೇಳಿ ಅಧಿಕಾರಿಗಳು ಮಗುವಿನ ವೀಸಾ ರಿಜೆಕ್ಟ್ ಮಾಡಿದ್ದಾರೆ. ಪೋಷಕರಿಗೆ ವೀಸಾ ಕೊಟ್ಟು ಮಗುವಿಗಿಲ್ಲ ಅಂದ್ರೆ ಹೇಗೆ? ಹಾಗಾಗಿ ಇಡೀ ಕುಟುಂಬ ಈಗ ಗಡಿಪಾರು ಭೀತಿಯಲ್ಲಿದೆ. ರೂಲ್ ಅಂದ್ರೆ ರೂಲ್, ಏನು ಕರುಣೆ ತೋರಿಸಲ್ಲ ಅಂತ ನಿಷ್ಕರುಣಿಯಾಗಿ ಅಲ್ಲಿನ ಸರ್ಕಾರ ವರ್ತಿಸ್ತಾ ಇದೆ. ಏನೋ ಕೆನಡಾ ವಿಚಾರಕ್ಕೆ ಬಂದ್ರೆ ಕೆನಡಾ ಸರ್ಕಾರ ವಲಸೆ ರೂಲ್ಸ್ ಅನ್ನ ಇನ್ನಷ್ಟು ಟೈಟ್ ಮಾಡ್ತಾ ಇದೆ. ಹೊಸದಾಗಿ ಬಿಲ್ ಸಿ ಟ್ವೆಲ್ ಅನ್ನೋ ಮಸೂದೆ ತರ್ತಾ ಇದ್ದಾರೆ. ಇದು ಪಾಸ್ ಆದ್ರೆ ಕೆನಡಾ ಸರ್ಕಾರಕ್ಕೆ ಅಪಾರ ಅಧಿಕಾರ ಸಿಗುತ್ತೆ. ಯಾವಾಗ ಬೇಕಾದರೂ ಹೊಸ ಇಮಿಗ್ರೇಷನ್ ಅರ್ಜಿಗಳನ್ನ ನಿಲ್ಲಿಸಬಹುದು ಅಥವಾ ಈಗ ಆಲ್ರೆಡಿ ಹಾಕಿರೋ ಅರ್ಜಿಗಳನ್ನ ರದ್ದು ಮಾಡಬಹುದು. ಸ್ಟೂಡೆಂಟ್ಸ್, ವರ್ಕರ್ಸ್, ಟೂರಿಸ್ಟ್ ಎಲ್ಲರ ಮೇಲೂ ಇದು ಪರಿಣಾಮ ಬೀರುತ್ತೆ. ಏನೋ ಕೆನಡಾದ ಟೊರೆಂಟೋದಲ್ಲಿ ಇಬ್ಬರು ಭಾರತೀಯ ವಿದ್ಯಾರ್ಥಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಇದು ಹತ್ಯೆನ ಅಥವಾ ಅಪಘಾತನ ಅನ್ನೋ ಬಗ್ಗೆ ತನಿಖೆ ನಡೀತಾ ಇದೆ. ಒಂದ್ ಕಡೆ ಕಠಿಣ ನಿಯಮ, ಇನ್ನೊಂದ್ ಕಡೆ ಸೇಫ್ಟಿ ಪ್ರಾಬ್ಲಮ್ಸ್. ಕೆನಡಾಗೆ ಹೋಗೋ ಮುನ್ನ ಯೋಚನೆ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಇದೆ. ಕೆನಡಾದಲ್ಲಿ ಇತ್ತೀಚೆಗೆ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಇದೆ ಅಥವಾ ಇಂತಹ ಇದ್ದಕ್ಕಿದ್ದಂತೆ ಪ್ರಾಣ ಕಳ್ಕೊಳ್ಳೋ ಘಟನೆಗಳು ಹೆಚ್ಚಾಗ್ತಿವೆ. ಭಾರತೀಯ ಮೂಲದವರು ಅಲ್ಲಿ ಓದ್ತಿರೋ ನಮ್ಮ ಯುವ ಜನತೆ ಸ್ವಲ್ಪ ಹುಷಾರಾಗಿರಿ ಸ್ನೇಹಿತರೆ. ರಾತ್ರಿ ಹೊತ್ತು ಒಬ್ಬಂಟಿಯಾಗಿ ಓಡಾಡಬೇಡಿ ಅಥವಾ ಅಪರಿಚಿತರೊಂದಿಗೆ ಜಗಳಕ್ಕೆ ಹೋಗೋದು ಸೇಫ್ ಅಲ್ಲ. ಅಪರಿಚಿತರೊಂದಿಗೆ ಗೊತ್ತಿಲ್ಲದಿರೋ ಜಾಗಕ್ಕೆ ಏಕಾಂಗಿಯಾಗಿ ಟ್ರಾವೆಲ್ ಮಾಡಬೇಡಿ. ಏನೋ ಪರಿಚಯ ಆದರೂ ಆ ಥರದ್ದೆಲ್ಲ ರಿಸ್ಕಿ, ಕೇರ್ಫುಲ್ ಆಗಿರಿ. ಏನೋ ಹಣಕಾಸು ವಿಚಾರಕ್ಕೆ ಬರೋಣ. ರೂಪಾಯಿ ಮೌಲ್ಯ ಇನ್ನೂ ಅಸ್ಥಿರವಾಗಿ ವಾಲಟೈಲ್ ಇದೆ. ಈ ವಾರ ಒಂದು ಡಾಲರ್ ಬೆಲೆ ಎಂಬತ್ತೊಂಬತ್ತು ರೂಪಾಯಿ ನಲವತ್ಮೂರು ಪೈಸೆಯಿಂದ ಎಂಬತ್ತೊಂಬತ್ತು ರೂಪಾಯಿ ತೊಂಬತ್ಮೂರು ಪೈಸೆಯ ಆಸುಪಾಸಿನಲ್ಲಿ ಓಡಾಡಿದೆ. ಜಾಗತಿಕ ಮಟ್ಟದಲ್ಲಿ ಯುದ್ಧ ಮತ್ತು ಆರ್ಥಿಕ ಟೆನ್ಷನ್ ಇರೋದ್ರಿಂದ ರೂಪಾಯಿ ಸದ್ಯಕ್ಕೆ ಚೇತರಿಸಿಕೊಳ್ಳೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇನ್ನು ಇನ್ಕಮ್ ಟ್ಯಾಕ್ಸ್ ಇಲಾಖೆಯಿಂದ ಒಂದು ವಾರ್ನಿಂಗ್ ಇದೆ. ವರ್ಷಾಂತ್ಯ ಹತ್ತಿರಕ್ಕೆ ಬರ್ತಾ ಇದೆ. C B D T tax ಕಟ್ಟೋರಿಗೆ ಒಂದು ಸೂಚನೆ ಕೊಟ್ಟಿದೆ. ನೀವು ವಿದೇಶದಲ್ಲಿ ಯಾವುದೇ ಆಸ್ತಿ ಹೊಂದಿದ್ರೂ ಕೂಡ ಅಥವಾ ವಿದೇಶದಿಂದ ಆದಾಯ ಬರ್ತಾ ಇದ್ರೆ ಅದನ್ನು ಮುಚ್ಚಿಡಬೇಡಿ, ಸರಿಯಾಗಿ ಡಿಕ್ಲೇರ್ ಮಾಡಿ, ಡಿಸ್ಕ್ಲೋಸ್ ಮಾಡಿ. ಈಗ ಸ್ಕ್ರೂಟಿನಿ ಅಥವಾ ತಪಾಸಣೆ ತುಂಬ ಸ್ಟ್ರಿಕ್ಟ್ ಇದೆ.
ಸಿಕ್ಕಿಬಿದ್ರೆ ಭಾರಿ ದಂಡ ಕಟ್ಟಬೇಕಾಗತ್ತೆ. ಇನ್ನು ಅಷ್ಟು ಮಾತ್ರ ಅಲ್ಲ, ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಭಾರತ ಸರ್ಕಾರ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. Virtual digital assets V D A ಮೇಲಿನ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಗೆ ಮುಂದುವರಿಯುತ್ತೆ. ನೀವು ವಿದೇಶದಿಂದ ಕ್ರಿಪ್ಟೋ ಟ್ರಾನ್ಸ್ಫರ್ ಮಾಡಿದ್ರೂ ಕೂಡ ಅದು ಫೆಮಾ ಕಾಯ್ದೆ ಅಡಿಯಲ್ಲೇ ಬರುತ್ತೆ, Foreign Exchange Management Act. So crypto ವಿಚಾರದಲ್ಲಿ ಹೂಡಿಕೆ ಮಾಡೋ ಎನ್ ಆರ್ ಐಗಳು ಹುಷಾರಾಗಿರಿ, ಎಲ್ಲ ನಿಯಮಗಳನ್ನು ಕರೆಕ್ಟಾಗಿ ತಿಳ್ಕೊಂಡಿರಿ. ಇನ್ನು ಜಪಾನ್ನಲ್ಲಿ ಯು ಪಿ ಐ, ಭಾರತದ ಯು ಪಿ ಐ ಜಪಾನ್ಗೂ ಕೂಡ ಕಾಲಿಟ್ಟಿದೆ. ನೀವು ಜಪಾನ್ಗೆ ಹೋದರೆ ಅಲ್ಲಿನ ಅಂಗಡಿಗಳಲ್ಲಿ ಕ್ಯೂ ಆರ್ ಕೋಡ್ ಮೂಲಕ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ಬೋದು. ಕ್ಯಾಶ್ ಇಟ್ಕೊಂಡೇ ಓಡಾಡೋ ಅವಶ್ಯಕತೆ ಇಲ್ಲ. ಯು ಪಿ ಐ ಇಂಪ್ಲಿಮೆಂಟ್ ಆಗ್ತಾ ಇದೆ. ಎಲ್ಲೆಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಕಾಣುತ್ತೋ ಅಲ್ಲೆಲ್ಲ ಪೇಮೆಂಟ್ ಮಾಡ್ಬೋದು ಇನ್ಮೇಲೆ. ಹಾಗಂತ ಸಡನ್ ಆಗಿ ಎಲ್ಲ ಕಡೆ ಕಾಣಿಸೋಕೆ ಸಿಗುತ್ತೆ ಅಂತೆಲ್ಲ ಆಪ್ಷನ್ ಓಪನ್ ಆಗಿದೆ. ಇಂಪ್ಲಿಮೆಂಟೇಷನ್ ನೋಡ್ಬೇಕು ಹೇಗೆ ಅಂತ, ಎಷ್ಟು ದಿನ ಆಗುತ್ತೆ ಏನು ಅಂತ. ಏನೋ ಪ್ರಾಪರ್ಟಿ ರೂಲ್ಸ್ ವಿಚಾರಕ್ಕೆ ಬಂದರೆ, ಈಗ ಭಾರತದಲ್ಲಿ ಆಸ್ತಿ ಮಾಡಿರೋ ಅಥವಾ ಪಿತ್ರಾರ್ಜಿತ ಆಸ್ತಿಯನ್ನ ಪಡೆಯೋ ಎನ್ ಆರ್ ಐಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಭಾರತದ ಸಂಸತ್ತು, ಪಾರ್ಲಿಮೆಂಟ್ ಒಂದು ಮಹತ್ವದ ತಿದ್ದುಪಡಿಯನ್ನು ಮಾಡಿದೆ. ಅದೇ ಪ್ರೊಬೇಟ್ ನಿಯಮದ ಬದಲಾವಣೆ. ಏನಿದು ಪ್ರೊಬೇಟ್? ಇಷ್ಟು ದಿನ ಕೆಲ ನಿರ್ದಿಷ್ಟ ನಗರಗಳಲ್ಲಿ ತಂದೆ ತಾಯಿ ಬರೆದಿಟ್ಟಿರೋ ವಿಲ್ ಮೂಲಕ ಆಸ್ತಿ ಪಡ್ಕೋಬೇಕು ಅಂದ್ರೆ ಕೋರ್ಟ್ಗೆ ಹೋಗಿ ಪ್ರೊಬೇಟ್ ಅಂದ್ರೆ ಅನುಮತಿ ಪಡೆಯೋದು ಕಡ್ಡಾಯ ಆಗಿತ್ತು. ಸಿಕ್ಕಾಪಟ್ಟೆ ಟೈಮ್ ಹಿಡಿತಾ ಇತ್ತು, ದುಡ್ಡು ಖರ್ಚಾಗ್ತಿತ್ತು. ಎನ್ ಆರ್ ಐಗಳಿಗೆ ಕೋರ್ಟ್ ಅಲಿಯೋದು ತುಂಬಾ ಕಷ್ಟ. ಆದ್ರೀಗ ಸರ್ಕಾರ Repealing and Amending Act twenty twenty five ಅಡಿಯಲ್ಲಿ ಈ ಕಡ್ಡಾಯ ಪ್ರೊಬೇಟ್ ನಿಯಮವನ್ನು ತೆಗಿತಾ ಇದ್ದಾರೆ, ರಿಮೂವ್ ಮಾಡ್ತಿದ್ದಾರೆ. ಇದರಿಂದ ಎನ್ ಆರ್ ಐಗಳು ತಮ್ಮ ಕುಟುಂಬದ ಆಸ್ತಿಯನ್ನ, ಇನ್ಹೆರಿಟೆನ್ಸ್ ಅನ್ನ ಈಸಿಯಾಗಿ ಅವರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಆದರೆ ನೆನಪಿರಲಿ, ಆಸ್ತಿ ಬಗ್ಗೆ ಜಗಳ ಇದ್ರೆ, ತಕರಾರಿದ್ರೆ ಆಗ ಕೋರ್ಟ್ ಅನುಮತಿ ಬೇಕಾಗತ್ತೆ. ಇನ್ನು ಫ್ಲೈಟ್ ಕ್ಯಾನ್ಸಲೇಷನ್ ವಿಚಾರ. ರಜಾ ದಿನಗಳಲ್ಲಿ ಪ್ರಯಾಣ ಮಾಡೋರಿಗೆ ಇಂಡಿಗೋ ಶಾಕ್ ಕೊಟ್ಟಿದೆ. ಹಲವು ಫ್ಲೈಟ್ಗಳು ರದ್ದಾಗಿದ್ದು ಪ್ರಯಾಣಿಕರು ಪರದಾಡ್ತಿದ್ದಾರೆ. ಏರ್ಪೋರ್ಟ್ಗೆ ಹೋಗೋ ಮುನ್ನ ಸ್ಟೇಟಸ್ ಚೆಕ್ ಮಾಡೋದನ್ನ ಮರಿಬೇಡಿ. ಹಾಗಾಗಿ ಸ್ನೇಹಿತರೆ, ಸೊ ಓವರ್ ಆಲ್ ಈ ವಾರದ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಸ್ನೇಹಿತರೆ, ಈ ಎನ್ ಆರ್ ಐಗಳಿಗೆ ಸಂಬಂಧಪಟ್ಟ ವಿಶೇಷ ಬುಲೆಟಿನಲ್ಲೂ ಕೂಡ ಮೆರಿಟ್ ಮತ್ತು ಮನಿ ಎರಡೇ ಪ್ರಪಂಚವನ್ನು ಆಳ್ತಿರೋದು ಕಾಣಿಸ್ತಾ ಇದೆ. ಅಮೆರಿಕದಲ್ಲಿ ಸಂಬಳ ಇದ್ರೆ ಮಾತ್ರ ಜಾಸ್ತಿ ವೀಸಾ ಆಪರ್ಚುನಿಟಿ, ಕುವೈತ್ನಲ್ಲಿ ದುಡ್ಡು ಕಟ್ಟಿದ್ರೆ ಮಾತ್ರ ಫ್ಯಾಮಿಲಿ, ನ್ಯೂಜಿಲೆಂಡ್ನಲ್ಲಿ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಹೊರಗೆ ಹಾಕ್ತೀವಿ ಅನ್ನೋ ವಿಚಾರ. ಹೀಗಾಗಿ ಎನ್ ಆರ್ ಐಗಳು ಎಮೋಷನಲ್ ಆಗಿ ಯೋಚನೆ ಮಾಡದೆ ಪ್ರಾಕ್ಟಿಕಲ್ ಆಗಿ ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಸ್ನೇಹಿತರೆ. ಕಡೆಯದಾಗಿ ಈ ವಾರದ ಮೂರು ಟಾಪ್ ಸಲಹೆಗಳು ಏನು ಅಂತ ಹೇಳಿದ್ರೆ, ಇನ್ಶೂರೆನ್ಸ್ ಪ್ಲಾನಿಂಗ್. ನೀವು ಎಲ್ಲೇ ಇದ್ರೂ ಕೂಡ ಭಾರತದಲ್ಲಿ ನಿಮ್ಮ ಫ್ಯಾಮಿಲಿಯವರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದೀರಾ? ಎನ್ ಆರ್ ಐ ಅಂತ ಹೇಳಿದ್ರೆ ಆರು ತಿಂಗಳಿಗಿಂತ ಹೆಚ್ಚು ವಿದೇಶದಲ್ಲಿದ್ದವರು ಎನ್ ಆರ್ ಐ ಕ್ವಾಲಿಫೈ ಆಗ್ತಾರೆ. ಸೊ ನೀವು ಹೆಚ್ಚು ಕಮ್ಮಿ ಅರ್ಧ ವರ್ಷ ಭಾರತದಲ್ಲಿ ಕಳೀತಾ ಇದ್ದೀರಾ ಅಥವಾ ಶೀಘ್ರದಲ್ಲಿ ಬಂದು ಭಾರತದಲ್ಲಿ ಸೆಟ್ಲ್ ಆಗೋ ಲೆಕ್ಕಾಚಾರ ಇದೆಯಾ? ಹಾಗಿದ್ರೆ ಫ್ಯಾಮಿಲಿಯವರೊಂದಿಗೆ ನಿಮಗೂ ಕೂಡ ಭಾರತದ ಹೆಲ್ತ್ ಇನ್ಶೂರೆನ್ಸ್ನ ಅವಶ್ಯಕತೆ ಬಗ್ಗೆ ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ N R I term insurance ಕೂಡ ಭಾರತದಲ್ಲಿ ಚೀಪ್ ವಿದೇಶಕ್ಕೆ ಕಂಪೇರ್ ಮಾಡಿದ್ರೆ, ಅದರ ಬಗ್ಗೆ ಕೂಡ ಗಮನ ಹರಿಸಿ. ಎರಡರ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಕೊಟ್ಟಿರ್ತೀವಿ. ಇನ್ನು ವೀಸಾ ಸ್ಟ್ರಾಟಜಿ. ನೀವು ಫ್ರೆಶರ್ ಆಗಿದ್ದು ಅಮೆರಿಕ ಪ್ಲಾನ್ ಮಾಡ್ತಾ ಇದ್ರೆ ಹುಷಾರಾಗಿರಿ. ಸಂಬಳ ಕಮ್ಮಿ ಇದ್ರೆ ವೀಸಾ ಸಿಗೋದು ಕಷ್ಟ ಮಾಡ್ತಿದ್ದಾರೆ Trump ಮಹಾಶಯ. ಹಾಗಾಗಿ ನ್ಯೂಜಿಲೆಂಡ್ ಅಥವಾ ಜರ್ಮನಿ ಅಂತ ರಾಷ್ಟ್ರಗಳನ್ನ ಕೂಡ ನೀವು ಕನ್ಸಿಡರ್ ಮಾಡಬಹುದು. ಇನ್ನು ಕುವೈತ್ ಎನ್ ಆರ್ ಐಗಳು ನಿಮ್ಮ ಫ್ಯಾಮಿಲಿ ವೀಸಾ ರಿನ್ಯೂವಲ್ ಇದ್ರೆ ಹೊಸ ಶುಲ್ಕದ ಪ್ರಕಾರ ಹಣ ರೆಡಿ ಇಟ್ಕೊಳ್ಳಿ. ಮಕ್ಕಳ ಜನನ ನೋಂದಣಿಯನ್ನ ನಾಲ್ಕು ತಿಂಗಳ ಒಳಗಡೆ ಮಾಡಿಸಿಲ್ಲ ಅಂದ್ರೆ ದಂಡ ಹಾಕ್ತಾರೆ. ಇದಿಷ್ಟು ಈ ವಾರದ mega N R I bulletin ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಮುಂದಿನ ವಾರದ ಎನ್ ಆರ್ I ಕಾರ್ನರ್ನಲ್ಲಿ ಮತ್ತೆ ಭೇಟಿಯಾಗೋಣ. ನೀವು ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಭಾರತದಲ್ಲಿ ನಿಮ್ಮ ಊರು ಯಾವುದು, ಯಾವ ರಾಷ್ಟ್ರದಿಂದ ನೋಡ್ತಾ ಇದ್ದೀರಾ, ಹಾಗೆ ಈ ಎನ್ ಆರ್ I ಕಾರ್ನರನ್ನು ರೆಗ್ಯುಲರ್ ಆಗಿ ನೋಡ್ತಿರೋರು, ಈಗ ಕಂಟಿನ್ಯೂಸ್ಲಿ ನೋಡ್ತಾ ಇರೋರು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾ ಇದ್ದೀರಾ ಇಲ್ವಾ, ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಕಮ್ಯುನಿಟಿಯನ್ನು ಬಿಲ್ಡ್ ಮಾಡೋಕ್ಕೆ ಪ್ರಯತ್ನ ಪಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.